ರಾಜ್ಯದೆಲ್ಲೆಡೆ ಮಳೆರಾಯನ ಅಬ್ಬರ ಮುಂದುವರೆದಿದ್ದು ಜಲಮೂಲಗಳಿಗೆ ಜೀವಕಳೆ ಬಂದಿದೆ. ಅದರಲ್ಲೂ ಮಲೆನಾಡಿನ ಪ್ರವಾಸಿ ತಾಣಗಳ ಹೆಬ್ಬಾಗಿಲು ಎಂದೇ ಪ್ರಖ್ಯಾತಿ ಪಡೆದಿರುವ ಶಿವಮೊಗ್ಗ ಜಿಲ್ಲೆಯಲ್ಲೂ ಮಳೆ ಮುಂದುವರಿದ ಹಿನ್ನೆಲೆಯಲ್ಲಿ ವಿಶ್ವಪ್ರಸಿದ್ಧ ತಾಣ ಜೋಗ ಜಲಪಾತಕ್ಕೆ ಮತ್ತೆ ಜೀವಕಳೆ ಬಂದಿದ್ದು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿರುವ ಜೋಗ ಜಲಪಾತ ರಾಜ್ಯದ ಪ್ರಮುಖ ಪ್ರವಾಸಿ ತಾಣವಾಗಿದೆ. ಶರಾವತಿ ಭಾಗದಲ್ಲಿ ಧಾರಾಕಾರ ಮಳೆಯಿಂದ ಹಾಲ್ ನೊರೆಯಂತೆ ರಾಜ, ರಾಣಿ, ರೋರರ್, ರಾಕೆಟ್ ಕಂಗೊಳಿಸುತ್ತಿವೆ. ಈ ಜಲಪಾತ ಸುಮಾರು ಇನ್ನೂರ ತೊಂಬತ್ತೆರಡು ಮೀಟರ್ ಎತ್ತರದಿಂದ ಭೋರ್ಗರೆಯುತ್ತಿದೆ. ಬಿಸಿಲಿನ ಬೇಗೆಯಿಂದ ಬೆಂದು ಹೋಗಿದ್ದ ಜೋಗ ಜಲಪಾತಕ್ಕೆ ಇದೀಗ ಕಳೆ ಬಂದಂತಾಗಿದೆ. ನೀರನ್ನು ಆಶ್ರಯಿಸಿದ್ದ ಜೀವ ಸಂಕುಲಗಳಿಗೆ ಚೈತನ್ಯ ಮೂಡಿದೆ. ದಟ್ಟ ಕಾನನ ಮಧ್ಯೆ ಕಣ್ತುಂಬಿಕೊಳ್ಳುವ ಜೋಗ ಜಲಪಾತ ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಬಣ್ಣ ಬಣ್ಣದ ಕೊಡೆ ಹಿಡಿದು ಕ್ಯಾಮೆರಾ ಕಣ್ಣಿನಲ್ಲಿ ತಮ್ಮ ಭಾವಚಿತ್ರಗಳನ್ನು ಸೆರೆ ಹಿಡಿಯುವುದಲ್ಲದೆ ಮೊಬೈಲ್ನಲ್ಲಿಯೂ ಚಿತ್ರಗಳನ್ನು ದಾಖಲಿಸಿಕೊಳ್ಳಲು ಪ್ರವಾಸಿಗರು ಮುಂದಾಗಿದ್ದಾರೆ. ದೂರದರ್ಶನದೊಂದಿಗೆ ಪ್ರವಾಸಿ ಅಶ್ವಿನಿ, ಕುಟುಂಬದ ಜೊತೆ ಮೊದಲ ಬಾರಿ ಜೋಗ ಜಲಪಾತ ನೋಡಲು ಬಂದಿದ್ದೇವೆ. ಕರ್ನಾಟಕದಲ್ಲೇ ಸುಂದರ ಜಲಪಾತ ಇರುವುದು ನಮ್ಮ ಹೆಮ್ಮೆ ಎಂದು ಹೇಳಿದರು.
ಫಾಗಲ್ಲಿ ಮತ್ತೆ ವಾಟರ್ ಫಾಲ್ಸ್ ನೋಡೋದು ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಜೊತೆ ನಾವು ಫಸ್ಟ್ ಟೈಮ್ ಬಂದಿರೋದು. ಕರ್ನಾಟಕದಲ್ಲೇ ಇಂಥ ಒಳ್ಳೆ ಗ್ರೇಟೆಸ್ಟ್ ಫಾಲ್ಸ್ ಇದೆ ಅಂದರೆ ನಮಗೂ ಪ್ರೌಡ್ನೆಸ್.
ಮತ್ತೋರ್ವ ಪ್ರವಾಸಿ ಅನುಷ, ವಿಶ್ವ ಪ್ರಸಿದ್ಧ ಜಲಪಾತ ಕರ್ನಾಟಕದಲ್ಲಿ ಇರುವುದು ಖುಷಿ ತಂದಿದೆ. ಎಲ್ಲರೂ ಕುಟುಂಬ ಸಮೇತರಾಗಿ ಬಂದು ನೋಡಿ ಎಂದರು.
ಇಲ್ಲಿ ಬರ್ತಾ ಇರೋದು ತುಂಬ ಖುಷಿ ಆಯಿತು. ಲೈಕ್ ಫ್ಯಾಮಿಲಿ ಜೊತೆ first time new experience, it's a must visit ಅಂತ ಹೇಳ್ತೀನಿ. ಎಲ್ಲರೂ ಬರಲೇಬೇಕು. Like it is one of the greatest falls ನಮ್ಮ ಕರ್ನಾಟಕದಲ್ಲಿರೋದು. It's very proud feeling ನಮಗೆ. ಸೊ ತುಂಬ ಖುಷಿ ಆಯಿತು, ಚೆನ್ನಾಗಿದೆ.
ಇನ್ನೋರ್ವ ಪ್ರವಾಸಿ ಬಸವರಾಜ್ ಹಿರೇಮಠ, ಜೋಗ ಜಲಪಾತ ನೋಡುವುದೇ ಸ್ವರ್ಗ ಕೃತಿಯ ರಮಣೀಯತೆ. ಸದಾ ಬೀಳುವ ಮಂಜು, ಮಂಜಿನೊಡನೆ ಎಲ್ಲಾ ನೋವು ಮಾಯವಾಗಿದೆ. ನನ್ನ ಮಗನಿಗೆ ಒಂದು ಹೊಸ ಅನುಭವ ಎಂದರು.
ಜೋಗ ಬಂದ್ಬಿಟ್ಟು ಸ್ವರ್ಗ. ಇಷ್ಟು ಮಂಜು, ಇಷ್ಟು ನನ್ನ ಮಗನಿಗೆ ಮೊದಲನೇ ಸಾರಿ ಇಷ್ಟು ದೊಡ್ಡ ವಾಟರ್ ಫಾಲ್ಸ್ ಕರ್ಕೊಂಬರ್ತಾರೆ. ಅದು ಒಂದೊಳ್ಳೆ ಒಂದು ಅವನಿಗೂ ಹೊಸ ಅನುಭವ, ನಮಗೂ ಒಂದು ನಮ್ಮ ಕರ್ನಾಟಕ ಮತ್ತು ನಮ್ಮ ಕರ್ನಾಟಕದ ಪ್ರವಾಸೋದ್ಯಮ ಇದನ್ನೆಲ್ಲ ತೋರಿಸೋದೆಲ್ಲ ನಮಗೂ ಒಂದು ಖುಷಿ ಥರ.
ಪ್ರವಾಸಿ ಶಿವಮೂರ್ತಿ, ಬಳ್ಳಾರಿಯಿಂದ ಮೊದಲ ಬಾರಿ ಕುಟುಂಬದೊಂದಿಗೆ ಜೋಗ ಜಲಪಾತ ನೋಡಲು ಬಂದಿದ್ದೇವೆ. ಈ ಬಾರಿ ಮಳೆಯಿಂದ ಜಲಪಾತ ಮೈದುಂಬಿಕೊಂಡಿದ್ದು ನೋಡಲು ಸುಂದರವಾಗಿದೆ ಎಂದರು.
ತುಂಬ ನೋಡ್ಲಿಕ್ಕೆ ತುಂಬ ಸುಂದರವಾಗಿದೆ. ಮತ್ತು ನಾವು ಯಾವಾಗೂ ನೋಡಿರಲಿಲ್ಲ. ಫ್ಯಾಮಿಲಿ ಜೊತೆ ಬಂದಿದ್ವಿ, ಮೊಮ್ಮಕ್ಕಳು ಮಕ್ಕಳೆಲ್ಲ ಜೊತೆಯಲ್ಲಿ. ತುಂಬ ಚೆನ್ನಾಗಿದೆ. ಲಾಸ್ಟ್ ಇಯರ್ ಏನೋ ಚೆನ್ನ ಸ್ವಲ್ಪ ಮಳೆ ಕಡಿಮೆ ಇದೆ ಅಂತ ಹೇಳಿದರು. ಈ ಸರಿ ತುಂಬ ಮಳೆ ಆಗಿದೆ, ಚೆನ್ನಾಗಿ ಬರ್ತಾ ಇದೆ. ಭಾಳ ಸಂತೋಷ ಆಯಿತು.
ಸ್ಥಳೀಯ ಸೆಬಾಸ್ಟಿನ್ ಫರ್ನಾಂಡಿಸ್, ಜಲಪಾತದ ಅಭಿವೃದ್ಧಿಗೆ ಸರ್ಕಾರ ಮುಂದಾಗಿರುವುದು ಉತ್ತಮ ಕಾರ್ಯ. ಜೋಗವನ್ನು ವೀಕ್ಷಿಸಲು ವ್ಯವಸ್ಥಿತವಾಗಿ ಅಭಿವೃದ್ಧಿಪಡಿಸಿರುವುದು ಪ್ರವಾಸಿಗರಿಗೆ ಅನುಕೂಲವಾಗುತ್ತದೆ ಹಾಗೂ ಸ್ಥಳೀಯ ವ್ಯಾಪಾರ, ಪ್ರವಾಸೋದ್ಯಮ ಹೆಚ್ಚಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಸರ್ಕಾರ ಒಂದು ಒಳ್ಳೆಯ ನಿರ್ಧಾರ ಕೈಗೊಂಡಿದೆ. ಇಲ್ಲಿ ಬರುವಂಥ ಪ್ರವಾಸಿಗರಿಗೆ ನೋಡಲಿಕ್ಕೆ ಅಥವಾ ಇಲ್ಲಿ ನಿಂತ್ಕೊಂಡು ನೋಡೋಂಥ ವ್ಯವಸ್ಥೆ ಆಗಿರ್ಬೋದು, ಈ ಪ್ಲ್ಯಾಟ್ಫಾರ್ಮ್ಗಳಾಗಿರ್ಬೋದು, ಇವೆಲ್ಲ ಒಂದು ಒಳ್ಳೆಯ ಒಂದು ಹೆಜ್ಜೆ ಇಟ್ಟಿದೆ ಸರ್ಕಾರ. ಒಳ್ಳೆಯ ರೀತಿ ಇಂಪ್ರೂವ್ಮೆಂಟ್ ಆಗಲಿ ಅನ್ನೋದೇ ನಮ್ಮದೊಂದು ಆರೈಕೆ ಸರ್ ಇದು.
ಪ್ರವಾಸೋದ್ಯಮ ಇಲಾಖೆ ಸಹಾಯಕ ನಿರ್ದೇಶಕ ಧರ್ಮಪ್ಪ, ಜೋಗ ಜಲಪಾತದ ಅಭಿವೃದ್ಧಿಗೆ ಸರ್ಕಾರ ನೂರ ಎಂಬತ್ತೈದು ಕೋಟಿ ವೆಚ್ಚದ ಯೋಜನೆ ರೂಪಿಸಿದ್ದು, ಈಗಾಗಲೇ ಕಾಮಗಾರಿಗಳು ಪ್ರಗತಿಯಲ್ಲಿ ಇವೆ. ಕಾಮಗಾರಿಗಳು ಬಹುತೇಕ ನವೆಂಬರ್ ತಿಂಗಳಲ್ಲಿ ಮುಕ್ತಾಯಗೊಳ್ಳಲಿವೆ. ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡಿದ್ದು, ಅವರ ಸಹಕಾರಕ್ಕೆ ಸಿಬ್ಬಂದಿಗಳನ್ನು ನೇಮಕ ಮಾಡಲಾಗಿದೆ ಎಂದರು.
ಸುಮಾರು ಎರಡೂವರೆಯಿಂದ ಮೂರು ಸಾವಿರ ಜನ ಭೇಟಿ ನೀಡ್ತಾ ಇದ್ದಾರೆ. ಪ್ರವಾಸಿಗರ ಅನುಕೂಲಕ್ಕೋಸ್ಕರ ಪ್ರವಾಸೋದ್ಯಮ ಇಲಾಖೆ ಮತ್ತು ಜಿಲ್ಲಾಡಳಿತದಿಂದ ಅಲ್ಲಿ ಸೆಕ್ಯೂರಿಟಿ ಸಿಬ್ಬಂದಿಯವರನ್ನು, ಪ್ರವಾಸಿ ಮಿತ್ರ ಸಿಬ್ಬಂದಿಯವರನ್ನು, ಹಾಗೆಯೇ ಸ್ವಚ್ಛತೆ ಸಿಬ್ಬಂದಿಗಳನ್ನು ನೇಮಕ ಮಾಡಿ ಪ್ರವಾಸಿಗರಿಗೆ ಮೂಲಭೂತ ಸೌಲಭ್ಯಗಳನ್ನು ಕೂಡ ಸ್ಥಳದಲ್ಲಿ ಏನೂ ತೊಂದರೆ ಆಗದಂಗೆ ಒದಗಿಸಲಾಗಿದೆ. ಪ್ರವಾಸಿಗರು ಕೂಡ ಆ ಒಂದು ಜೋಗ ಜಲಪಾತದ ಸೌಂದರ್ಯನ ದೃಶ್ಯವನ್ನು ಪ್ರತಿದಿನ ಸವಿತಾ ಇದ್ದಾರೆ.
ವಿಶ್ವಪ್ರಸಿದ್ಧ ಪ್ರವಾಸಿ ತಾಣ ಜೋಗ ಜಲಪಾತ ಮೈದುಂಬಿ ಹರಿಯುವುದನ್ನು ಕಣ್ತುಂಬಿಕೊಳ್ಳಲು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸುತ್ತಿರುವುದು ಹರ್ಷದ ಸಂಗತಿ.